ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಗುರುವಾರ ಬೆಳಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. 10 ಗಂಟೆ ಅವಲೇ ಈಗ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನಾನು ಕೆಲ್ಸಕ್ಕೆ ಹೋಗಿಲ್ಲ, ರಜೆ ಹಾಕಿದ್ದೀನಿ. ಹಂಗಾಗಿ ದೇವಸ್ಥಾನಕ್ಕೆ ಹೋಗಬೇಕು, ಅದಕ್ಕೆ ರಜಾ, ಅದಕ್ಕೆ ಇವತ್ತು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ತುಂಬ ದಿವಸ ಆಯಿತು ನಾನು ಶಿರಾಕ್ಕೆ ಹೊರಟಿದ್ದೀನಿ ಇವತ್ತು ದೇವಸ್ಥಾನಕ್ಕೆ. ಹಂಗಾಗಿ ತುಂಬ ದಿವಸ ಆಯಿತು, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಹೊರಡಬೇಕು, ಪೂಜೆ ಎಲ್ಲ ಮಾಡಿ ಹೋಗೋಣ ಅಂದ್ಬಿಟ್ಟು ಬೆಳಗಿಂದ ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಪೂಜೆ ಮಾಡೇ ಹೋಗಬೇಕು. ಸುಮ್ಮನೆ ನಾವು ಏನೋ ಕಾಟಾಚಾರಕ್ಕೆ ಹೋಗೋದಲ್ಲ. ಯಾಕಂದರೆ ತಾಯಿ ಸನ್ನಿಧಿಗೆ ನಾವು ಹೋಗಬೇಕು, ನಾನು ಹೋಗಬೇಕು ಅಂದರೆ ನಾನು ಯಾವಾಗಲೂ ಪೂಜೆ ಮಾಡಿ ಈ ಥರ ಹೋಗಬೇಕು, ತುಂಬ ಒಳ್ಳೆಯದು. ಆಮೇಲೆ ನಾನು ಎಲ್ಲಿ ಯಾವಾಗಲೇ ಆಗಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಪೂಜೆ ಮಾಡೋ 5 ನಿಮಿಷ ಫೋಟೋದ ಮುಂದೆ ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಮನೆಗಿರೋದ್ರಿಂದ ಫೋಟೋದ ಮುಂದೆ ಒಂದು 10 ನಿಮಿಷ 5 ನಿಮಿಷ ಕೂತ್ಕೊಂಡಿದ್ದೀನಿ. ಕೂತ್ಕೊಂಡಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇದು ಪೂಜೆ ಎಲ್ಲ ಮಾಡಿರೋದು. ಅಂದರೆ ಕಳಸಕ್ಕೆ ಹೂವು ಹಾರ ಹೂವು ಕಟ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಬಿಡಿ ಹೂವು ಇಟ್ಟರೆ ಅದೇನು ಅಷ್ಟೊಂದು ಇರಲ್ಲ. ಹಂಗಾಗಿ ನೋಡಿ ನಾನು ಬಂದೆ ಶಿರಾದ ಹತ್ರ ಇರೋ ಉಡುಸ್ಲಮ್ಮ, ಇದು ದ್ವಾರವಾಳ ಹತ್ರ ಉಡುಸ್ಲಮ್ಮ ಅಂತ ಇಲ್ಲಿ ಬಂದ್ವಿ ಇವತ್ತು. ಪೂಜೆ ಎಲ್ಲ ಮುಗಿಸ್ದೆ. ಮುಗಿಸಿ ನೋಡಿ ಇಲ್ಲಿ ನಾನು ಇದು ಮೂರನೇ ಸತಿ ಅನಿಸುತ್ತೆ, ಅಲ್ಲಿಗೆ 3 ಸತಿ, ಇದು ಎರಡನೇ ಸತಿ ನಾನು ವಿಡಿಯೋ ಮಾಡ್ತಾ ಇರೋದು. 2 ಸತಿ ವಿಡಿಯೋ ಮಾಡಿರೋದಷ್ಟೇ. ನನ್ನ ತಂಗಿ ಜೊತೆಗೆ ಬಂದಾಗ ಒಂದು ವಿಡಿಯೋ ಮಾಡಿದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ. ಇದು ಎರಡನೇ ಸತಿ ನಾನು ವಿಡಿಯೋ ಮಾಡ್ತಾ ಇರೋದು. ನಾನು ಇನ್ನು ಮಧ್ಯದಲ್ಲಿ ಒಂದೆರಡು ಸಲ ಬಂದಿದ್ದೆ ನಾನು ಕೆಲ್ಸಕ್ಕೆ ಹೋಗ್ದೆ ಫಸ್ಟು. ಆವಾಗ ನಾನು ವಿಡಿಯೋ ಮಾಡಿರಲಿಲ್ಲ ಇದನ್ನು, ಯಾಕಂದರೆ ಆಗಾಗ್ಲ ಮಾಡಿದ್ದೆ, ಮಾಡೋದು ಬೇಡ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಇಲ್ಲಿ ಬಂದನಲ್ಲ ತುಂಬ ದಿವಸದ ಮೇಲೆ, ಹಂಗಾಗಿ ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿದೆ. ಯಾಕಂದರೆ ನಾನಿವತ್ತು ರಜಾ ಹಾಕಿದ್ದೀನಿ, ಇದನ್ನು ನಾನು ಹೇಳಲೇಬೇಕು. ನಾನು ರಜಾ ಹಾಕಿದ್ದೀನಿ. ಸುಮ್ಮ ಸುಮ್ಮನೆ ಏನಕ್ಕೋ ರಜಾ ಹಾಕ್ತಾರೆ, ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೇನೋ ಅಂದ್ಕೊಂತಾರೆ ನನ್ನ ಕೆಲಸದ ಹತ್ರ. ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡಾಕಿದ್ದು. ಯಾಕಂದರೆ ಕೆಲವು ಜನ ನಂಬಲ್ಲ. ಇವಾಗ ನಾವೇನಾದರೂ ಕೆಲಸದ ಹತ್ರ ರಜಾ ಹಾಕಿದ್ದೀವಿ ಅಂದರೆ ಏನಕ್ಕೋ ರಜಾ ಹಾಕ್ತಾರೆ ಏನೋ ಅನ್ನಂಗೆ ಒಂಥರ ಡೌಟ್ ಪಡೋ ಅಂಥ ಜನಗಳು ಇರ್ತಾರಲ್ವ, ಅವರೆಲ್ಲ ನೋಡಲಿ ಅಂತ ನಾನು ವೀಡಿಯೋ ಮಾಡ್ತಾ ಇರೋದು ಇದನ್ನು. ನಾನು ಇವತ್ತು ಬಂದಿದ್ದೀನಿ ಇಲ್ಲಿಗೆ, ಇದು ಉಡುಸ್ಲಮ್ಮ ದೇವಸ್ಥಾನಕ್ಕೆ. ಈ ತಾಯಿನ ನಾನು ತುಂಬ ನಂಬಿರೋದ್ರಿಂದ ನನಗೆ ಬರಬೇಕು ಅನ್ನಿಸ್ತೈತೆ, ಹಂಗಾಗಿ ಇಲ್ಲಿಗೆ ಬಂದಿದ್ದು ನಾವು. ನನಗೆ ಈ ತಾಯಿನ ಪೂಜೆ ಮಾಡೋದ್ರಿಂದ ನಾನು ಜಾಸ್ತಿ ಅತಿಯಾಗಿ ಸುಳ್ಳು ಹೇಳೋದು, ನನ್ನ ಅವಶ್ಯಕತೆ ಇದ್ದರೆ ಮಾತ್ರ ನಾನು ರಜೆ ಹಾಕೋದು. ಈ ಥರ ಎಲ್ಲಾದ್ರು ದೇವಸ್ಥಾನಕ್ಕೆ ಬರಬೇಕು ಹಿಂಗೇನಾದರೂ ಇದ್ದರೆ ಮಾತ್ರ ರಜೆ ಹಾಕ್ತೀನಿ. ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಕೊಂಡು ರಜೆ ಹಾಕೋ ಅಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಾನು ರಜೆ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ಇವಾಗ ರಜೆ ಹಾಕಿದ್ರೆ ನಮ್ಮದೇ ಅಲ್ವಾ ಸಂಬಳ ಕಟ್ಟಾಗೋದು. ಹಂಗಾಗಿ ನಾವು ಏನಕ್ಕೆ ರಜೆ ಹಾಕಬೇಕು. ನೋಡಿ ನಾನು ಇಲ್ಲಿಗೆ ಏನಕ್ಕೆ ಬಂದೆ ಅಂದರೆ, ನಾನು ಮೊನ್ನೆ ಕುಕ್ಕರು ಇದಾದಾಗಲಿಂದ ನಮ್ಮ ಮನೆಯಲ್ಲಿ ನನಗೆ ಯಾಕೋ ಮನ್ಸಿಗೆ ಸಮಾಧಾನವೂ ಇಲ್ಲ, ನೆಮ್ಮದಿನೂ ಇಲ್ಲ. ಒಂಥರ ಏನೋ ಒಂದು ಆತಂಕಗಳು, ಆಮೇಲೆ ಏನೋ ಒಂದು ಭಯ, ಆಮೇಲೆ ನೈಟ್ ಮಲಿಕೊಂಡ್ರೆ ಏನೋ ಒಂಥರ ಕೆಟ್ಟ ಕೆಟ್ಟ ಕನಸುಗಳು ಎಲ್ಲ ಬೀಳೋದು. ಹಂಗಾಗಿ ನನ್ನ ಮನ್ಸಿನ ಸಮಾಧಾನಕ್ಕೋಸ್ಕರ, ಮನ್ಸಿನ ನೆಮ್ಮದಿಗೋಸ್ಕರ ಇಲ್ಲಿಗೆ ಬಂದಿದ್ದೀವಿ ನಾವು. ಹಂಗಾಗಿ ನಾನು ಇಲ್ಲಿಗೆ ಬರೋದು ತುಂಬ ದಿವಸ ಆಗಿತ್ತು. ನಾನು ಕೆಲ್ಸಕ್ಕೆ ಸೇರ್ಕೊಂಡಾಗಲಿಂದ ಬಂದಿರಲಿಲ್ಲ. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಇದು ಕಲ್ಲು ಮೇಲೆ ಕೂತಿದ್ದೀನಿ ನಾನಿವಾಗ. ಇಲ್ಲೆಲ್ಲ ಕಲ್ಲು ಹಾಕವ್ರೆ. ಉಡುಸ್ಲಮ್ಮನ ಹತ್ರ ಇಲ್ಲಿ ಪೂಜಾರಪ್ಪನವರಿಲ್ಲ, ಮತ್ತು ಇಲ್ಲಿ ಗುಡಿ ಗೋಪುರ ಏನೂ ಇಲ್ಲ. ಬರೀ ನೋಡಿ ಈ ಥರ ಗ್ರೀನ್ ಕಲರಲ್ಲಿ ಮಡ್ಲಕ್ಕಿ ತಂದು ಕಟ್ಬಿಟ್ಟು ಈ ಥರ ಕಂಬಕ್ಕೆಲ್ಲ ಕಟ್ತಾರೆ. ಕಲ್ಲು ಮೇಲೆ ಕೂತ್ಕೊಳ್ಳೋದಷ್ಟೇ, ಕಲ್ಲೇ ಉತ್ತರ ಕೊಡುತ್ತೆ ಜನಗಳಿಗೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಇಲ್ಲಿ. ನಾನು ಈ ತಾಯಿಗೆ ನಡ್ಕೊಂಡಾಗಲಿಂದ ನನಗೇನೋ ಒಂದು ಮನ್ಸಿಗೆ ನೆಮ್ಮದಿ. ನನಗೆ ಎಲ್ಲೇ ಹೋದರೂ ಎಲ್ಲೇ ಬಂದ್ರೂ ನನಗೇನೋ ಒಂದು ಸಮಾಧಾನ ಆಗುತ್ತೆ, ನನ್ನ ಮನ್ಸಿಗೆ ಖುಷಿ ಆಗುತ್ತೆ, ನಂಗೆ ಅಷ್ಟೇ ಸಾಕು. ನಾನು ಏನೇ ಕೆಲಸ ಮಾಡಬೇಕಾದ್ರೂ ಈ ತಾಯಿನ ನೆನ್ಸ್ಕೊತೀನಿ. ಮತ್ತು ನಾನು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಈ ತಾಯಿನ ನೆನ್ಸ್ಕೊಂಡು ನಾನು ಪೂಜೆ ಮಾಡ್ತಾಯಿರ್ತೀನಿ. ಹಂಗಾಗಿ ನನಗೆ ತುಂಬ ಇಷ್ಟವಾದ ದೇವತೆ. ಆಮೇಲೆ ನಾನು ಇನ್ನೂ ಒಂದು ಹೇಳ್ತೀನಿ, ಯಾವ ದೇವ್ರ ಬಗ್ಗೆನೂ ನಾವು ಕೇವಲವಾಗಿ ಮಾತಾಡಬಾರ್ದು. ಅದರೊಳಗೆ ಹೆಣ್ಣು ದೇವ್ರ ಬಗ್ಗೆ ನಾವು ಕೇವಲವಾಗಿ ಮಾತಾಡಬಾರ್ದು. ಯಾಕೆ ಗೊತ್ತಾ? ಒಂದು ಹೆಣ್ಣು ದೇವರಲ್ಲಿ ಅದರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ. ಒಂದೊಂದು ರೂಪದಲ್ಲಿ ಒಂದೊಂದು ಶಕ್ತಿ ಇರುತ್ತೆ ಆ ಅಮ್ಮನಿಗೆ. ಅದು ನಮ್ಮಂಥ ನರ ಮಾನವರಿಗೆ ಗೊತ್ತಾಗಲ್ಲ ಅದೆಲ್ಲ. ಹಂಗಾಗಿ ಒಂದೊಂದು ಹೆಣ್ಣಲ್ಲೂ ಒಂದೊಂದು ನೋವಿರುತ್ತೆ. ಒಂದು ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡೋದು, ಹೆಣ್ಮಕ್ಳ ಬಗ್ಗೆ ಹೆಂಗಂದ್ರೆ ಹಂಗೆ ಕಟಾಚಾರ ಉಡಾಫೆ ಮಾತುಗಳಾಡೋದು, ಕಾಟಾಚಾರಕ್ಕೆ ಮಾತಾಡೋದು ಮಾಡಬಾರ್ದು. ನಾನು ಇದೆಲ್ಲ ಏನಕ್ಕೆ ಹೇಳ್ತೀನಿ ಅಂದರೆ, ಹೆಣ್ಮಕ್ಳಿಗೆ ಅವರದ್ದೇ ಆದಂಥ ಒಂದು ನೋವುಗಳಿರ್ತವೆ. ನೋವುಗಳ್ನ ಆಚೆ ತೋರಿಸ್ಕೊಳ್ಳಲ್ಲ. ಆಚೆ ಒಳಗಡೆ ನೋವಿದ್ರೂ ಆಚೆಗಡೆ ನಗ್ನಗ್ತಾ ಮಾತಾಡ್ತಾರೆ, ನಗ್ನಗ್ತಾ ಇರ್ತಾರೆ. ಹಂಗಾಗಿ ಅವ್ರ ನೋವುಗಳ್ನ ಅವರು ಹೇಳ್ಕೊಳ್ಳಲ್ಲ, ಹೇಳ್ಕೋಬಾರ್ದು. ಯಾಕೆ ಗೊತ್ತಾ? ನಮ್ಮ ನೋವನ್ನ, ನಮ್ಮ ಮನ್ಸಿನ ನೋವನ್ನ ಯಾರ ಹತ್ರನೂ ನಾವು ಹೇಳ್ಕೋಬಾರ್ದು. ಯಾಕೆ ಗೊತ್ತಾ? ಅಲ್ಲಿ ನಾವೆಲ್ಲೇ ಒಂದು ನಮ್ಮ ನೋವನ್ನ ಹೇಳ್ಕೊಂತೀವಿ, ನಾವು ನಿಜ ಹೇಳ್ತೀವಿ ಅಂದರೆ ಅಲ್ಗವಲ್ಲಿ ನೂರಾರು ಕತೆಗಳು ಕಟ್ಟೋಂಥ ಪ್ರಪಂಚ ಇದು. ಹಂಗಾಗಿ ಇಲ್ಲಿ ನಮ್ಮ ಮನ್ಸಿನ ನೋವನ್ನ ನಾವು ಯಾರ ಹತ್ರನೂ ಹೇಳ್ಕೋಬಾರ್ದು. ನಮ್ಮ ಪರ್ಸ್ನಲ್ ವಿಷಯಗಳ್ನು ನಾವು ಜಾಸ್ತಿ ಯಾರ ಹತ್ರನೂ ಹೇಳ್ಕೋಬಾರ್ದು. ಯಾಕೆ ಗೊತ್ತಾ? ನಮ್ಮ ಪರ್ಸ್ನಲ್ ವಿಷಯಗಳ್ನ ಏನಾದರೂ ನಾವು ಆಚೆ ಹೇಳ್ಕೊಂಡ್ವಿ ಅಂದರೆ ಮುಗೀತು, ನಮ್ಮ ಜೀವನನೇ ಒಂಥರ ನ್ಯೂಸ್ ಪೇಪರ್ ಆಗೋಗ್ಬಿಡುತ್ತೆ. ಹಂಗಾಗಿ ಯಾವ ಹೆಣ್ಮಕ್ಳನ್ನಾಗಲಿ ನಮ್ಮ ನೋವು ಏನಿದ್ರು ಇಂಥ ತಾಯಿ ಚಾಮುಂಡೇಶ್ವರಿ ಹತ್ರ ಹೇಳ್ಕೊಂತೀನಿ. ನನ್ನ ಈ ಅಮ್ಮನ ನಮ್ಮ ಮುಂದೆ ಕೂತ್ಕೊಂಡು ನಂಗೆ ಏನಾದರೂ ನೋವಾದಾಗ ಈ ಅಮ್ಮನ ಮುಂದೆ ಕೂತ್ಕೊಂಡು ನನ್ನ ನೋವನ್ನ ಹೇಳ್ಕೊಂತೀನಿ, ನಂಗೆ ಅಷ್ಟೇ ಸಾಕು. ಮನಸ್ಸಲ್ಲಾದರೂ ನನ್ನ ನೋವನ್ನ ನಾನು ಈ ಅಮ್ಮನ ಮುಂದೆ ಹೇಳ್ಕೊಂತೀನಿ, ನಂಗೆ ಅಷ್ಟೇ ಸಾಕು. ಹಂಗಾಗಿ ಯಾವ ಹೆಣ್ಮಕ್ಳೇ ಆಗಲಿ ನಮ್ಮ ಮನೆ ವಿಷಯಗಳ್ನ, ನಮ್ಮ ಸಂಸಾರದ ವಿಷಯನ ನಾವು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ನಿಜವಾಗ್ಲೂ ಹೇಳ್ಕೊಂಡ್ವಿ ಅಂದರೆ ಅಲ್ಲಿ ನೂರಾರು ಕತೆಗಳು ಕಟ್ತಾರೆ, ನೂರಾರು ಥರ ನೋಡ್ತಾರೆ, ಚೀಪಾಗಿ ತಿಳ್ಕೊತಾರೆ, ಕೇವಲವಾಗಿ ಹೆಣ್ಮಕ್ಳು ಅಂದರೆ ಒಂದು ಇದೇ ಇಲ್ಲ. ನೋಡಿ, ನನಗೆ ಕೂತ್ಕೊಂಡಿದ್ದೀನಿ, ಕಲ್ಲು ತಿರುಗ್ತೈತೆ, ನಂಗೆ ತುಂಬ ಖುಷಿ ಆಗ್ತೈತೆ. ಏನೋ ಒಂದು ಕೇಳ್ಕೊಂಡೆ, ಆಯಿತು, ಒಳ್ಳೇದಾಯಿತು ಬಿಡಮ್ಮ ಸಾಕು ಅನ್ನೋವರೆಗೂ ಅದು ತಿರುಗ್ತಾನೆ ಇತ್ತು. ಯಾಕಂದರೆ ನಾನು ತುಂಬ ಥರದ ನೋವುಗಳ್ನ, ತುಂಬ ಥರದ ಕಷ್ಟನೆಲ್ಲ ನೋಡ್ಕೊಂಡು ಬಂದಿರೋಳು. ನಾವು ಹುಟ್ದಾಗಿಂದ ನಮ್ಮ ತಂದೆ ಮನೇಲೂ ಸಹ ನಾವು ಯಾವತ್ತೂ ಖುಷಿಯಾಗಿದ್ದೋರಲ್ಲ, ಸಂತೋಷವಾಗಿ ಖುಷಿ ಇದ್ವಿ. ಆದರೆ ನಾವು ಯಾವತ್ತೂ ಸೋಕಿ ಮಾಡಿಕೊಂಡು ಬಿಲ್ಡಪ್ ಕೊಟ್ಕೊಂಡು ನಾವು ಯಾವತ್ತೂ ಹುಟ್ದಾಗಿಂದ ನಾವು ಬಾಳೆಹಣ್ಣಿನ ಗುಡಾಣದಲ್ಲಿ ಬೆಳೆದೋರಲ್ಲ. ನಾವು ಕಷ್ಟದಲ್ಲೇ ಹುಟ್ಟಿ ಕಷ್ಟದಲ್ಲೇ ಬೆಳೆದು ಕಷ್ಟದಲ್ಲೇ ಇದ್ದೀವಿ. ಇವತ್ತು ನನಗೆ ಕಷ್ಟನೇ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನಾನು ದೇವ್ರ ಹತ್ರ ಕೇಳೋದೊಂದೇ, ನನಗೆ ಕಷ್ಟ ಎದುರಿಸೋ ಶಕ್ತಿ ಕೊಡಮ್ಮ ಅಂತ ಕೇಳ್ಕೊತೀನಿ ಅಷ್ಟೇ. ನನ್ನ ಜೀವನ ಹೆಂಗೋ ಮುಂದುವರ್ಸ್ಕೊಂಡು ಹೊರ್ಟೋಗ್ತೀನಿ. ನನ್ನ ಕಷ್ಟ ಎದುರಿಸೋ ಶಕ್ತಿ ಕೊಡು, ಆರೋಗ್ಯ ಕೊಡು, ನನ್ನ ಮಗನ್ಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ಒಳ್ಳೆ ಸಂಸ್ಕಾರವಂತನಾಗಿ ಮಾಡು ಅಂತೇಳಿ ನಾನು ಕೇಳ್ಕೊತೀನಿ. ಅಷ್ಟು ಬಿಟ್ಟರೆ ನಾನು ಯಾವತ್ತೂ ನನ್ಗೆ ಹಣ ಕೊಡು, ಆಸ್ತಿ ಕೊಡು ಅಂತ ದೇವ್ರ ಹತ್ರ ಕೇಳಲ್ಲ. ಯಾಕಂದರೆ ನಾವು ಕಷ್ಟಪಡಬೇಕು, ನಾವಿಲ್ಲೇನು ಹೊತ್ಕೊಂಡು ಹೋಗಲ್ಲ. ಈ ತಾಯಿ ಸನ್ನಿಧಿಯಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ನಾವೇನು ಹೊತ್ಕೊಂಡು ಹೋಗಲ್ಲ, ನಾವೆಲ್ಲ ಬಿಟ್ಟು ಹೋಗೋರೆ ಇಲ್ಲಿ. ನಾವೇನು ಈ ಪ್ರಪಂಚದ ಮೇಲೆ ಬಂದಿದ್ದೀವಿ, ಒಂದಿನ ಹೋಗ್ತಾ ಇರ್ತೀವಿ. ಇರೋ ಮಧ್ಯದಲ್ಲಿ ನಾವು ನಮ್ಮ ಒಬ್ರಿಗೆ ಮೋಸ ಮಾಡ್ದಂಗೆ, ಸುಳ್ಳು ಹೇಳ್ದಂಗೆ ಜೀವನಗಳು ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಕಷ್ಟಪಡೋಣ, ಆದರೆ ಒಬ್ರಿಗೆ ಮೋಸ ಮಾಡಿ ಒಬ್ರಿಗೆ ಅನ್ಯಾಯ ಮಾಡಂತೂ ಬದುಕಬಾರ್ದು, ಸುಳ್ಳು ಹೇಳ್ಕೊಂಡಂತೂ ಜೀವನ ಮಾಡಬಾರ್ದು. ಯಾಕೆ ಗೊತ್ತಾ, ಸುಳ್ಳು, ಅತಿಯಾದ ಸುಳ್ಳುಗಳು, ಅದೇನೋ ಸುಳ್ಳು ದರಿದ್ರ, ಮೋಸ ನಾಶ ಅಂತ ಹೇಳ್ತಾರೆ. ಹಂಗಾಗಿ ನಾವು ನಂಬಿರೋಂಥ ದೇವ್ರಿಗೆ ನಾವು ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಆತ್ಮಸಾಕ್ಷಿಯಾಗಿ ನಾವು ಬದುಕೋಣ. ಅಷ್ಟು ಬಿಟ್ಟರೆ ನಾನು ಯಾವತ್ತೂ ಯಾರಿಗೂನು ಸುಳ್ಳು ಹೇಳ್ಕೊಂಡು ನಾನು ಅದು ಇದು ಸುಳ್ಳು ಮಾಡ್ಕೊಂಡು ನಾನು ಬದುಕೋಕ್ಕೆ ನಾನು ಇಷ್ಟಪಡಲ್ಲ. ನನ್ನ ಮಗಂಗೆ ಒಳ್ಳೆ ತಾಯಿಯಾಗಿರೋಕೆ ಇಷ್ಟಪಡ್ತೀನಿ. ಅಷ್ಟು ಬಿಟ್ಟರೆ ನಾನು ಹೆಂಗೆ ಇರಲಿ, ನನ್ನ ಬಗ್ಗೆ ಕೇವಲ ಮಾತಾಡಿರೋರೆಲ್ಲ ಮಾತಾಡಲಿ. ಇವತ್ತು ನನಗೆ ಇಲ್ಲಿ ಈ ಮಟ್ಟಕ್ಕೆ ನನಗೆ ತಂದು ನಿಲ್ಲಿಸವಳೆ ಅಂದರೆ ಆ ತಾಯಿ ಚಾಮುಂಡೇಶ್ವರಿನೇ. ಚಾಮುಂಡೇಶ್ವರಿ ಆಶೀರ್ವಾದ ನನಗೈತಿ ಇನ್ನೂ ಅಂತ. ಹಂಗಾಗಿ ನಾನು ಎಂತೆಂಥ ನೋವುಗಳ್ನ, ಎಂತೆಂಥ ಕಷ್ಟನೆಲ್ಲ ಅನುಭವಿಸಿ ಯಾವತ್ತೋ ನಾನು ಈ ಭೂಮಿನ ಬಿಟ್ಟು ಹೋಗೋಳ್ನ ಇವತ್ತು ಆ ತಾಯಿ ತಂದಿಲ್ಲಿ ನಿಲ್ಲಿಸವಳೆ ಅಂದರೆ ನಾನು ನನ್ನ ನೋವನ್ನ ಆ ತಾಯಿ ಹತ್ರನೇ ಹೇಳ್ಕೊಂತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನಿಲ್ಲ. ನನಗೆ ಈ ಅಮ್ಮನ ನೋಡಬೇಕು ಅಂದಾಗೆಲ್ಲ ನಾನು ಇಲ್ಲಿ ಬಂದು ಹೋಗ್ತಿರ್ತೀನಿ. ಈ ತಾಯಿಯ ಆಶೀರ್ವಾದ ಇರಲಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವ್ರಿಗೆಲ್ಲ ಉಡುಸ್ಲಮ್ಮ ಒಳ್ಳೇದು ಮಾಡಲಿ, ಉಡುಸ್ಲಮ್ಮನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತೊಂದು ಮನ್ಸಿಗೆ ಖುಷಿ ಆಯಿತು. ಆಮೇಲೆ ಇಲ್ಲಿ ನೋಡಿದ್ದೆ ಉಡುಸ್ಲಮ್ಮನ ದೇವಿ ಸನ್ನಿಧಿ. ಎಲ್ಲರೂ ಬನ್ನಿ, ಆ ತಾಯಿ ಆಶೀರ್ವಾದ ಇರಲಿ. ಹೆಣ್ಮಕ್ಳಿಗೆಲ್ಲ ತಾಯಿ ಆಶೀರ್ವಾದ ಇದ್ದೇ ಇರ್ತೈತೆ. ಯಾರೆಲ್ಲ ಕಷ್ಟದಾಗಿರೋ ಹೆಣ್ಮಕ್ಳಿಗೆಲ್ಲ ತಾಯಿ ಒಳ್ಳೇದು ಮಾಡಲಿ. ಯಾಕಂದರೆ ನಂಬಿ, ಚಾಮುಂಡೇಶ್ವರಿನ ನಂಬಿ, ಕಷ್ಟದಾಗಿರೋ ಹೆಣ್ಮಕ್ಳು ನಂಬಿ ಆ ತಾಯಿ ಯಾವತ್ತೂ ಕೈ ಬಿಡಲ್ಲ. ಯಾಕಂದರೆ ಅದಕ್ಕೆ ಉದಾಹರಣೆನೇ ನಾನು. ನಾನೆಲ್ಲೋ ಒಂದು ಕಾಡಲ್ಲಿ ತಿಪ್ಪೆಯಲ್ಲಿದ್ದು ಯಾವುದೋ ಒಂದು ಕಾಡಲ್ಲಿ ಒಂದು ಇದ್ದಿದ್ದಂಥವಳನ್ನ ತಂದು ಇವತ್ತು ಇಲ್ಲಿಗೆ ನಿಲ್ಸವಳೆ. ಯೂಟ್ಯೂಬ್ ಚಾನಲ್ ಮಾಡೋವರೆಗೂ ನಾನು ಬಂದು ನನಗೆ ತಂದು ನಿಲ್ಸವಳೆ ಅಂದರೆ, ನಾನು ಯಾವತ್ತೋ ನನ್ನ ಸನ್ನಿ ಆದಾಗಲೇ, ನನಗೆ ಬಾಣ್ತಿ ಸನ್ನಿ ಆದಾಗಲೇ ನಾನು ಹೋಗ್ಬಿಡ್ಬೇಕಾಗಿತ್ತು. ಅಂಥದ್ದು ಇವತ್ತು ಇಲ್ಲಿಗೆ ತಂದು ನಿಲ್ಸವಳೆ ಅಂದರೆ, ಎಲ್ಲ ಕಷ್ಟನೂ ಎದುರ್ಸೋಂಥ ಶಕ್ತಿ ನನಗೆ ತಾಯಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಎಷ್ಟೇ ಕಷ್ಟ ಬರಲಿ ಎದುರ್ಸೋಕೆ ನಾನು ರೆಡಿ. ಏನು ಗೊತ್ತಾ, ಏನೇ ನೋವಿದ್ರೂ ನಾನು ಅನ್ಭವ್ಸೋಕೆ ನಾನು ರೆಡಿ. ಯಾಕೆ ಗೊತ್ತಾ, ನೋವುಗಳು ಕಷ್ಟಗಳು ಇದ್ರೇ ಮನುಷ್ಯನಿಗೆ, ಆಯಿತಾ? ಯಾವತ್ತೂ ನಾವು ಸುಖನೇ ಬಯಸಬಾರ್ದು. ಸುಖ ಯಾವತ್ತೂ ನಮ್ಮ ಜೊತೆಗಿರಲ್ಲ, ತುಂಬ ದಿನ ಸುಖ ಇರಲ್ಲ, ಕಷ್ಟ ಇರುತ್ತೆ. ನಮ್ಗೆ ಯಾವತ್ತೂ ನಮ್ಮ ಜೊತೆ ಕಷ್ಟ ಇರಬೇಕು. ಕಷ್ಟ ಇದ್ರೇ ಅದಕ್ಕೊಂದು ಅರ್ಥ, ನಮ್ಮ ಜೀವನಕ್ಕೊಂದು ಅರ್ಥ ಅಂತ ಗೊತ್ತಾಗೋದು. ಸುಖ ಇದ್ದರೆ ನಮ್ಗೆ ಅರ್ಥ ಆಗಲ್ಲ, ನಮ್ಗೆ ನಮ್ಮ ಜೀವನಕ್ಕೆ ಅರ್ಥ ಇರಲ್ಲ. ಕಷ್ಟ ಇರಬೇಕು, ಕಷ್ಟ ಇದ್ದಾಗಲೇ ನಮ್ಮ ಜೀವನಕ್ಕೆ ಅರ್ಥ ಆಗೋದು. ನಾವು ದುಡಿಯೋವರೆಗೂ ಒಬ್ರಿಗೆ ಸುಳ್ಳು ಹೇಳ್ದಂಗೆ ಮೋಸ ಮಾಡ್ದಂಗೆ ಜೀವನ ಮಾಡ್ಬೇಕು, ಅದೇ ಒಂದು ತೃಪ್ತಿ. ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಬಂದು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂದರೆ ನಾನು ಇವತ್ತೇನು ತಪ್ಪು ಮಾಡಿಲ್ವಾ, ನಾನು ಏನಾದರೂ ತಪ್ಪು ಮಾಡಿ ಏನಾದರೂ ಆಗಿದ್ದರೆ ನಮಗೆ ನಿದ್ದೆ ಬರಲ್ಲ. ನಾವು ಏನಾದರೂ ತಪ್ಪು ಮಾಡಿಲ್ಲ, ನಾವು ಚೆನ್ನಾಗಿ ನಾವು ನಿಯತ್ತಾಗಿದ್ದೀವಿ, ಇವತ್ತು ಚೆನ್ನಾಗಿ ಕೆಲಸ ಮಾಡಿ ಬಂದಿದ್ದೀನಿ ಅಂದರೆ ನಾನು ಕಣ್ತುಂಬ ನಿದ್ದೆ ಮಾಡ್ತೀನಿ. ಹಂಗಾಗಿ ನಾವು ಅದು ಅನ್ನಿಸ್ಬೇಕು ಫಸ್ಟು ನಮಗೆ. ನಾವು ಯಾರಿಗೂ ಸುಳ್ಳು ಹೇಳ್ಕೊಂಡು ಜೀವನ ಮಾಡಬಾರ್ದು. ಈ ತಾಯಿ ಸನ್ನಿಧಿಲಿ ನಿಂತ್ಕೊಂಡು ನಾನೊಂದು ಫೋಟೋ ತೆಗೆಸ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗುತ್ತೆ, ನನ್ನ ಮಾತು ಇಷ್ಟ ಆಗುತ್ತೆ, ಅವರೆಲ್ಲ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಹಳೊಬ್ರು ಯಾರಿದ್ರು ನಿಮ್ಮ ಸಪೋರ್ಟ್ ಎಲ್ಲ ಇರಲಿ. ನಿಮಗೆಲ್ಲ ತಾಯಿ ಒಳ್ಳೇದು ಮಾಡಲಿ, ಚಾಮುಂಡೇಶ್ವರಿ.